ಏಳಯ್ಯ dattatreya, ಏಳು ಸದ್ಗುರುರಾಯ ಶ್ಯಾಮ ಸುಂದರ ಕಾಯ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಾಳೆ ಗುರುವಾರ ಅಮಾವಾಸ್ಯೆ, ಆಷಾಢ ಬಹುಳ ಅಮಾವಾಸ್ಯೆ, ಪುನರ್ವಸು ಮತ್ತು ಪುಷ್ಯಮಿ ನಕ್ಷತ್ರದ ಯೋಗ. ಗುರುಪುಷ್ಯ ಅಂತ ಹೇಳ್ತಾರೆ, ಬಹಳ ವಿಶೇಷವಾದ ಒಂದು ಯೋಗ ಅಂತ ಹೇಳ್ತಾರೆ. ಗುರುವಾರ ಪುಷ್ಯಮಿ ನಕ್ಷತ್ರ ಬಂದ್ಬಿಟ್ರೆ ಬಹಳ ಒಳ್ಳೆಯದು ಅಂತ. ಉಪದೇಶಗಳನ್ನು ತಗೊಳ್ಳೋದಕ್ಕೆ, ಹೋಮ ಹವನಾದಿಗಳನ್ನು ಮಾಡೋದಕ್ಕೆ, ಹಾಗೆ ನಮ್ಮ ಯಾವುದಾದ್ರೂ ಒಂದು ಜೀವನದ ಒಳ್ಳೆಯ ಕಾರ್ಯಗಳನ್ನು ಪ್ರಾರಂಭ ಮಾಡೋದಕ್ಕೆ ಗುರು ಪುಷ್ಯ ಯೋಗ ಅನ್ನೋದು ಬಹಳ ಒಳ್ಳೆಯ ಯೋಗ ಅಂತ. ಹಾಗೆ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಗಳಿಸೋದಕ್ಕೆ, ನಮ್ಮ ಜೀವನದಲ್ಲಿ ಆಗಿರುವಂತಹ ಅನೇಕ ತಪ್ಪುಗಳನ್ನು ಮನ್ನಿಸಿ ಮಹಾಲಕ್ಷ್ಮಿ ನಮ್ಮನ್ನು ಅನುಗ್ರಹ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು ಅಮಾವಾಸ್ಯೆ. ಅಮಾವಾಸ್ಯೆಯ ಶುಭ ಸಂದರ್ಭದಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಆಚರಣೆ ಮಾಡ್ತಾ ಇರೋದು ನಮ್ಮ ಸಾನ್ನಿಧ್ಯದಲ್ಲಿ ಬಹಳ ವಿಶೇಷ. ಈ ಸಂದರ್ಭದಲ್ಲಿ ಎಲ್ಲ ಭಕ್ತರು ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ಬೇರೆ ನಾಳೆ. ಸುಮಂಗಲಿಯರು ತಮ್ಮ ಸೌಮಂಗಲ್ಯತನವನ್ನ ಸ್ಥಿರಗೊಳಿಸ್ಕೊಳ್ಳೋದಕ್ಕಾಗಿ ಗಂಡನಿಗೆ ಯಶಸ್ಸು, ಕೀರ್ತಿ, ಲಾಭ, ಜಯ, ಆರೋಗ್ಯ ಎಲ್ಲವೂ ಪ್ರಾಪ್ತವಾಗಲಿ ಅಂತ ಹೇಳಿ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ವಿಶೇಷವಾದ ಒಂದು ಸಂದರ್ಭ ಭೀಮನ ಅಮಾವಾಸ್ಯೆ. ಇತ್ತೀಚಿನ ದಿನಗಳಲ್ಲಿ ಗಂಡನಿಗೆ ಸರಿಯಾಗಿ ಪೂಜೆ ಮಾಡೋ ಸಮಯ ಅನ್ನೋ ರೀತಿಯಲ್ಲಿ ಆಡ್ಕೊಳ್ಳೋ ಪದ ಆಗ್ಬಿಟ್ಟಿದೆ. ಮತ್ತೆ ಗಂಡನಿಗೆ ಪಾದ ತೊಳೆದು ಆವತ್ತು ಗಂಡನಿಗೆ ಪೂಜೆಯನ್ನು ಮಾಡುವಂತಹದ್ದೆಲ್ಲ ಆಚರಣೆಗೆ ಬಂದಿದೆ. ಆದರೆ ಗಂಡನಿಗೆ ಪೂಜೆ ಮಾಡೋದು ಒಂದು ರೀತಿಯಲ್ಲಿ ಒಳ್ಳೇದೇ. ಗಂಡನಿಗೆ ನಮಸ್ಕಾರ ಮಾಡ್ದಿರಾ ಯಾವ್ದೇ ಯಾವುದೇ ಸುಮಂಗಲಿಯರು ಇರಬಾರ್ದು ಅಂತ. ಆದರೆ ಶಾಸ್ತ್ರದ ವಾಕ್ಯ ಏನಪ್ಪಾ ಅಂತಂದ್ರೆ, ಪಾರ್ವತಿ ದೇವಿ ಆ ಪರಮೇಶ್ವರನಿಗೆ ಜ್ಯೋತಿ ಸ್ವರೂಪದಲ್ಲಿ ಆ ಪರಮೇಶ್ವರನನ್ನ ಆರಾಧನೆ ಮಾಡಿ ಎಲ್ಲ ಸುಮಂಗಲಿಯರಿಗೂ ಕೂಡ ಸೌಮಾಂಗಲ್ಯತನವನ್ನ ಸ್ಥಿರಗೊಳಿಸುವಂಥ ಪಾರ್ವತಿ ದೇವಿ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡಿದಂತಹ ದಿನ. ನಾವು ಕೂಡ ಪಾರ್ವತಿ ದೇವಿಯನ್ನ ಪರಮೇಶ್ವರನನ್ನ ಪೂಜೆ ಮಾಡುವಂತಹ ಒಂದು ಶುಭ ಸಂದರ್ಭ. ಅಮಾ ಭೀಮೇಶ್ವರ ವ್ರತ ಅಂತ ಕರೀತಾರೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಾನ್ನಿಧ್ಯದಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮವನ್ನ ಯಾರಿಗೆ ಹಣದ ಬಿಕ್ಕಟ್ಟಿದೆ, ಯಾರ ಮನೆಯಲ್ಲಿ ವಿಪರೀತವಾದ ಬಾಧೆಗಳಿದೆ, ಗಂಡ ಹೆಂಡತಿಯ ಸಾಮರಸ್ಯ, ಮಕ್ಕಳಾಗಿಲ್ಲ, ಜಮೀನಿನ ಕಾಟ, ಜಮೀನಿನಲ್ಲಿ ಕೇಸುಗಳು, ಈ ರೀತಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಹಣ ಬರಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ, ಸಾಲ ತೀರಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ, ಆದರೂ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇಲ್ಲ, ಯಾರದೋ ಸ್ತ್ರೀ ಸಂಬಂಧವಾದ ಶಾಪ ಬಾಧೆಗಳು, ಇವೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಸೂಕ್ತವಾದ ಸಮಯ ದಶಭುಜ ಮಹಾಲಕ್ಷ್ಮಿ ಹೋಮ ಅಮಾವಾಸ್ಯೆಯಲ್ಲಿ ನಡೆಯುವಂಥದ್ದು. ಅದರಲ್ಲೂ ನಾಳೆ ಗುರುವಾರ ಪುಷ್ಯ ನಕ್ಷತ್ರ ಸಂದರ್ಭದಲ್ಲಿ ಬಂದಿರುವಂಥದ್ದು. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಮನೆಯಿಂದ ಬರಬೇಕಾದ್ರೆ dattatreya ರಿಗೆ ಭಿಕ್ಷೆ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ದಿನನಿತ್ಯ ನಾವು ಏನು ಅಡುಗೆಗೆ ಉಪಯೋಗಿಸ್ತೀವಿ ಅಂತಹ ಪದಾರ್ಥಗಳನ್ನ ಇವತ್ತೇ ಮನೆಯಲ್ಲಿ ತಂದಿಟ್ಕೊಂಡು ನಾಳೆ ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿ ಮನೆಯ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಕೊಂಡು ತರಬೇಕು. ತರೋವಾಗ ಆಯಾಸ ಆಗಬಹುದು, ಅಡ್ಡಿ ಆತಂಕಗಳು ಬರಬಹುದು, ಏನೇ ಬಂದರೂ ಕೂಡ ದತ್ತನ ಧ್ಯಾನವನ್ನು ಮಾಡಿಕೊಂಡು ಸೀದಾ ಇಲ್ಲಿ ಬಂದು ದತ್ತನಿಗೆ ಸಂಕಲ್ಪ ಮಾಡಿ ಸಮರ್ಪಣೆ ಮಾಡುವಂತಹದ್ದು ಬಹಳ ಮುಖ್ಯ. ಅದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಆವರಿಸಿರ್ತಕ್ಕಂತಹ ನೆಗೆಟಿವಿಟಿನ ಮನೆಯಿಂದ ಎಲ್ಲರೂ ಬರಕ್ಕಾದ್ರೆ ತುಂಬಾ ಸಂತೋಷ, ಬರಕ್ಕಾಗ್ಲಿಲ್ಲ ಅಂತಂದ್ರೆ ನಮ್ಮ ಮನೆಯಲ್ಲಿ ಯಾರು ಇರ್ತೀರಿ, ಯಾರ್ಯಾರು ಮನೆಯಲ್ಲಿ ಇರ್ತೀರಿ, ಅವರಲ್ಲಿ ಯಾರೊಬ್ಬರು ಬರ್ತೀರೋ ಅವರು ಒಂದು ಹಿತ್ತಾಳಿ ಪಾತ್ರೆಯಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನ ತಗೊಂಡು ದೃಷ್ಟಿಯನ್ನ ನಿವಾಳಿಸ್ಕೋಬೇಕು. ಒಬ್ಬೊಬ್ರಿಗೂ ಬೇರೆ ಬೇರೆ, ಒಂದೇ ದೃಷ್ಟಿಯಲ್ಲ, ಒಂದಿಷ್ಟು ತಗೊಂಡು ಎಲ್ಲರೂ ನಿವಾಳಿಸ್ಕೊಂಡು ಬರೋದಲ್ಲ, ಬೇರೆ ಬೇರೆ ಪಾತ್ರೆಗಳಲ್ಲಿ ಒಬ್ಬೊಬ್ರದೇ ಅವರವರ ದೃಷ್ಟಿಯನ್ನ ತಲೆ ಮೇಲೆ ಬಲಗಡೆ ಮೂರು ಸುತ್ತು, ಎಡಗಡೆ ಮೂರು ಸುತ್ತು ಮತ್ತು ಮೇಲಿಂದ ಕೆಳಗಡೆ ಮೂರು ಸರಿ ದೃಷ್ಟಿಯನ್ನ ತೆಕ್ಕೊಂಡು ಒಂದು ಕವರಲ್ಲಿ ಹಾಕೊಂಡು ಇಲ್ಲಿಗೆ ತರಬೇಕು. ಇಲ್ಲಿ ಇಲ್ಲಿ ಬಂದ ಮೇಲೆ ಸಂಕಲ್ಪವನ್ನ ಮಾಡಿಸಿ ನಾನು ಕೂಡ ಮತ್ತೆ ಇಲ್ಲಿ ಬಂದವರಿಗೆ ಆ ದೃಷ್ಟಿ ತೆಗೆಯುವ ವಿಧಾನವನ್ನ ಹೇಳ್ಕೊಡ್ತೀನಿ. ಅದಾದ ನಂತರ ಹೋಮ ಇರುತ್ತೆ. ಹೋಮ ಆದ್ಮೇಲೆ ತೀರ್ಥ ಸ್ನಾನ ಇಲ್ಲಿ ಬಹಳ ಮುಖ್ಯ. ಯಾರಿಗೆ ತೀರ್ಥ ಸ್ನಾನ ಮಾಡಿಸ್ಕೊಳ್ತಾರೋ ಅವರ ಎಲ್ಲ ರೀತಿಯಾದ ವ್ಯಾಧಿಗಳನ್ನು ಕೂಡ ಗುರುನಾಥರು ದೂರ ಮಾಡಿದರೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷವಾದ ಸಂದರ್ಭಕ್ಕೆ ಎಲ್ಲರನ್ನು ಆಹ್ವಾನ ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಬಂದು ಆ ಭೀಮೇಶ್ವರನ ಸಹಿತವಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆ ಬರಕ್ಕಾಗೋದಿಲ್ಲ ಅವರು ನಿಮ್ಮ ಹೆಸರು ನಕ್ಷತ್ರಗಳನ್ನ ಕಳಿಸಿ ಮನೆಯಲ್ಲಿ ದತ್ತನನ್ನ ಪ್ರಾರ್ಥನೆ ಮಾಡಿಕೊಂಡು ಆ ದತ್ತನಿಗಾಗಿ ನೀವು ಆರು ರೂಪಾಯಿಗಳನ್ನ ಎತ್ತಿಟ್ಟು ನಮ್ಮ ಮನೆಯಲ್ಲಾಗಿರುವಂತಹ ಬಾಧೆಗಳನ್ನ ನಿವಾರಣೆ ಮಾಡು ತಂದೆ ಅಂತ ಕೇಳ್ಕೊಳ್ಳಿ. ನಿಮಗೆ ಅನುಕೂಲ ಆದಾಗ ಅಮಾವಾಸ್ಯೆಗೆ ಇಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಪ್ರತಿ ಅಮಾವಾಸ್ಯೆಯಲ್ಲಿ ಕೂಡ ಮನೆಯಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಕೂಡ ನಾನು ಹೇಳ್ಕೊಡ್ತಾ ಬಂದಿದ್ದೀನಿ. ಮತ್ತೆ ತಿರ್ಗಾ ನಾಳೆ ಆ ವಿಚಾರವನ್ನ ತಿಳಿಸ್ತೀನಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.